ಚಾನಲ್ಗೆ ಸ್ವಾಗತ. ನೀವು ನೋಡ್ತಿರುವುದು M B R agriculture. ಇವತ್ತು ನಾವು ಇಲ್ಲಿ ಕಮಲ್ ನಗರ್ ಹತ್ತಿರ ಬಂದಿದ್ದೇವೆ. ಒಂದು ಡೈರಿ ಫಾರ್ಮ್ ಅದ.
ತೋರಣ.
ರಿಟೈರ್ಡ್ ಅಗ್ರಿಕಲ್ಚರ್ ಆಫೀಸರ್ ಅರ, ಅವ್ರ ಜೊತೆ ಮಾತಾಡಿ ಡೀಟೇಲ್ ಇನ್ಫಾರ್ಮೇಷನ್ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಪರಿಚಯ ಹೇಳಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಭೀಮರಾವ್ ದೇವರಾವ್ ಶಿಂದೆ, ಗ್ರಾಮ ತೋರಣ, ತಾಲೂಕಾ ಕಮಲ, ಜಿಲ್ಲೆ ಬೀದರ್. ನಾನು ನಿವೃತ್ತ ಸಹಾಯಕ ಕೃಷಿ ಅಧಿಕಾರಿ. ನಾನು ಈ ಮೂವತ್ತು ಜೂನ್ ಇಪ್ಪತ್ತ್ಮೂರಕ್ಕೆ ನಿವೃತ್ತಿ ಆದ ನಂತರ ಅದಕ್ಕಿಂತ ಸ್ಟಾ ನಾವು ಸ್ಟಾರ್ಟ್ ಮಾಡಿದ ಮೊದಲೇ ನಮ್ಮದು ಇದು ಕೊರೋನಾ ಪೀರಿಯಡ್ ಮುಗೀತಲ್ಲ, Corona period last ಮುಗನ ಇದು ನಾವು ಸ್ಟಾರ್ಟ್ ಮಾಡಿದ್ದೇವೆ.
Corona period, lockdown period. ಹಾಂ. ಹ್ಞೂ
ಇದು ಸ್ಟಾರ್ಟ್ ಮಾಡೋದು ಕಾರಣ ಏನಂದ್ರೆ, ಈಗ ನಾವರ ಈಗ ನಿವೃತ್ತಿ ಆದ ನಂತರ ನಮಗರ ಒಂದು ಸುಮ್ ಟೈಮ್ ಪಾಸ್ ಅಂತ ಕಸಿ ಕೆಲಸನೂ ಆಯ್ತದ. ಮತ್ತು ನಮ್ಮ ಒಬ್ಬ ಹುಡುಗ ಗ್ರ್ಯಾಜುಯೇಟನ ಗ್ರ್ಯಾಜುಯೇಟನ ಅವ ಗ್ರ್ಯಾಜುಯೇಟ್ ಮುಗ್ಸ್ಯಾನವ.
ಹ್ಞೂ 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 ಹ್ಞೂ
ಗ್ರ್ಯಾಜುಯೇಟ್ ಆಗಿನ ಬಾದ ಅವನಿಗ ಟೋಟಲಿ ಒಂದು ನೌಕರಿರ ಹತ್ತಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಟೋಟಲಿ ಒಂದು ಇದು ಒಂದು ಹೈನುಗಾರಿಕೆ ಅಂದ್ರೆ ಒಂದು ನನ್ನ ಸ್ಟಡಿ ಮಾಡಿದ ಪ್ರಕಾರ ಎಲ್ಲ ಬಿಸ್ನೆಸ್ಗಿಂತ ಇದು ಬಿಸ್ನೆಸ್ ಒಳ್ಳೇದಂತ ಕಸಿ ನನಗೆ ಅನಿಸ್ತು.
ಹ್ಞೂ
ಅದ್ರ ಸರಿ ಇದ್ರ ಮೇಲೆ ನಾವು ಲಕ್ಷ್ಯ ಹಾಕಿದ್ದೀವಿ ಸರ್.
ಎಷ್ಟು ಹಸುಗಳಿಂದ ಸ್ಟಾರ್ಟ್ ಮಾಡಿರಿ ಸರ್?
ನಾವು ಮೊದಲ ನಾಲ್ಕು ಎಮ್ಮೆಗಳು ಒಂದು ಹತ್ತು ಆಕಳ ಮೇಲೆ ಸ್ಟಾರ್ಟ್ ಮಾಡಿದ್ದೀವಿ.
ಮಾಡಿದ್ದು
ಮತ್ತು ಮೇಲ ಮೇಲೆ ಏನು ಮಾಡ್ತೀವಿ ಅಂದ್ರೆ, ನಾವು ಈಗ ಸಣ್ಣ ಕರು ಹುಡ್ತಾವಲ್ಲ, ಅವು ಚಲೋ ಬ್ರೀಡ್ ಇದ್ದಿಂದು ನಾವು ಇಟ್ಕೋತೀವಿ, ಅದು ಬಾಕಿ ಸೇಲ್ ಮಾಡ್ತೀವಿ ಸರ್.
ಹ್ಞೂ ಸೆಲೆಕ್ಟ್ ಮಾಡಿಕೋತೀರಿ. ಹ್ಞೂ ಹ್ಞೂ ಈ ಟೋಟಲ್ ಇವಾಗ ಎಷ್ಟು ಅವ ಸರ್ ಒಟ್ಟು ಎಲ್ಲ?
ಈಗ ಟೋಟಲಿ ಎಮ್ ಒಂಬತ್ತು ಎಮ್ಮೆಗಳವ, ಒಂದು ಹತ್ತು ಹನ್ನೆರಡು ಆಕಳು ಅವ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಆಕಳು ಒಂದೊಂದು ಆಕಳು ಅಂದ್ರೆ ಮಿನಿಮಮ್ ಫಸ್ಟ್ ಇದಾಗ ಒಂದು ಬಾರ ಲೀಟ್ರ್ ಹಾಲು ಕೊಡ್ತದೆ ಸರ್ ಅದು.
ಹ್ಞೂ ಹ್ಞೂ
ನಮ್ಮಲ್ಲಿ ಒಂದು ನಾಲ್ಕು ಐದು ಆಕಳು ಬಾರ ಲೀಟ್ರ್ ಹಾಲು ಕೊಡವು.
ಹ್ಞೂ ಹ್ಞೂ
ಎಮ್ಮಿದಾಗ ಅಂದ್ರೆ ಒಂದು ಎರಡು ಎಮ್ಮಿಗಳವ, ಇವು ಏಳು ಏಳು ಲೀಟ್ರ್ ಹಾಲು ಕೊಡ್ತದೆ ಸರ್ ಒನ್ ಟೈಮಿಗೆ.
ಹ್ಞೂ ಹ್ಞೂ ಒನ್ ಟೈಮಿಗೆ ಏಳು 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 ಟೈಮ್ ಕಲ್ತು ಹದಿನಾಲ್ಕು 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 ಲೀಟರ್.
ಏಳು ಲೀಟರ್, ಹದಿನಾಲ್ಕು ಲೀಟರ್. ಹೌದು.
ಇವು ಮುರ್ರನೇ ಅವಲ್ಲ ಸರ್?
ಹಾಂ, ಇದು ಇಲ್ಲ, ಇದು ಜಾಫ್ರನ್ ಅದ.
ಇದು ಇಲ್ಲ, ಜಾಫ್ರನ್.
ಹಾಂ, ಇವು ಮುರ್ರಾ ಈ ಕಡೆ ಸರ್.
ಅಚ್ಚಾ ಅಚ್ಚಾ, ಮುರ್ರಾ ಕಂಪ್ಲೀಟ್ ಹಿಂಗೆ ಸಿಂಗ್ ರೌಂಡ್ ಇರ್ತಾವೆ.
ಹಾಂ, ಸಿಂಗ್ ರೌಂಡ್ ಇರ್ತಾವೆ, ಕೆಲವು ಥೋಡೆ ಇರ್ತಾವೆ ಸರ್ ಅದ್ರಾಗ.
ಹ್ಞೂ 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 ಹ್ಞೂ
ಇದು ಹಳೆ ಎಮ್ಮಿ ಲೋಕಲ್, ಅದು ನಮ್ಮ ಒಂದು ಎಮ್ಮಿ ಗೌರಾನ್ ಅಂತಾರೆ, ಗೌರಾನ್.
ಅಚ್ಚಾ ಅಚ್ಚಾ, ಗೌರಾನ ಅಂತಾರಲ್ಲ. ಹ್ಞೂ ಹ್ಞೂ ಅದು ಎಷ್ಟು ಕೊಡು?
ಇದು ಗೌರಾನ್ ಎಮ್ಮಿ ಅಂದ್ರೆ ಅದು ಛೇ ಲೀಟ್ರ್ ಹಾಲು ಕೊಡ್ತದೆ ಸರ್, ಛೇ ಲೀಟ್ರ್ ಹಾಲು ಕೊಡ್ತದೆ.
ಛೇ ಲೀಟರ್. ಹಾಂ ಹಾಂ
ಅದು ಸಲ ಅದು ಅದು ಫಸ್ಟ್ ಇದ್ದಿನ ಮನ್ಯಾಗ ಇದ್ದಿಂದ ಎಮ್ಮೆ ಅದು ಅದು.
ಹ್ಞೂ ಹ್ಞೂ ಕಂಪ್ಲೀಟ್ ಬೆಳಗ್ಗೆ ಎಷ್ಟು, ಸಾಯಂಕಾಲ ಎಷ್ಟು ಹಾಲು ಉತ್ಪಾದನೆ ಮಾಡ್ತೀವಿ ಸಿಗ್ತೀರಿ ಸರ್?
ಈಗ ನಮ್ಮ ಪ್ರೆಸೆಂಟ್ ಉತ್ಪಾದನೆ ಅಂದ್ರೆ ಒಂದು ಸೆವೆಂಟಿ ಲೀಟ್ರ್ ಮುಂಜಾನೆ, ರಾತ್ರಿ ಒಂದು seventy sixty five above, sixty five seventy ತನಕ ಹಾಲು ನಾವು ಒನ್ ಟೈಮಿಗೆ ಡೈರಿ ಹಾಕ್ತೀವಿ ಸರ್.
ಹ್ಞೂ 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 ಸೊ ಮ್ಯಾಕ್ಸಿ ಹ್ಞೂ ಹ್ಞೂ ಹೆರಿಟೇಜ್ ಕಂಪನಿದು.
ಡೈರಿ ನಮ್ಮಲ್ಲಿ ಸ್ವಂತದ ಡೈರಿ, ಹೆರಿಟೇಜ್ ಕಂಪನಿದು,
ಹ್ಞೂ
ಹೆರಿಟೇಜ್ ಕಂಪನಿ ಡೈರಿ ಇದೆ.
ಹ್ಞೂ
ಮೇನ್ ಇದ್ರಾಗ ಏನದ ಅಂದ್ರೆ ಸರ, ದನಗಳಿಗೆ ಕ್ಲಿಯರಿಟಿ ಕ್ಲಿಯರೆನ್ಸ್ ಇಡಬೇಕು, ಎಲ್ಲ ಕಡೆ ಕ್ಲಿಯರೆನ್ಸ್ ಇಡಬೇಕು.
ಕ್ಲಿಯರೆನ್ಸ್. ಹ್ಞೂ
ಅವು ನೊಣ ಕಾವು ಹುಳಗಳ ಏನೂ ಕಾಟ ಆಗಲ್ಲ, ದನಗಳು ಚಲೋ ಇರ್ತಾವೆ.
ಹ್ಞೂ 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 ಡೈಲಿ ಎಷ್ಟು ಸರ್? ನೂರ ನಲ್ವತ್ತಾ?
ಡೈಲಿ ನೂರ ನಲ್ವತ್ತು ಲೀಟ್ರ್ ಹಾಲು ಐತೆ ಸರ್.
ನಲ್ವತ್ತು. ಎಲ್ಲಿ ಯಾವ ಇದಕ್ಕೆ ಹಾಕ್ತೀರಿ ಸರ್? ಡೈರಿ ಹಾಕ್ತೀರಿ?
ಹೆರಿಟೇಜ್ ಕಂಪನಿ ಅದ ಇಲ್ಲಿ ಮಹಾರಾಷ್ಟ್ರ ಉದ್ಗೀರ್ ಅಲ್ಲಿ ಹೋಯ್ತು ಸರ್.
ಹಾಂ ಹಾಂ, ಅಲ್ಲಿ ಹೋಯ್ತು. ಅವರೇ ಬಂದು ತೊಗೊಂಡು ಹೋಗ್ತಾರಾ ಸರ್? ನೀವು ತೊಗೊಂಡು ಹೋಗ್ತಾರೆ.
ಎಲ್ಲ ಅವರೇ ಬಂದು ತೊಗೊಂಡು ಹೋಗ್ತಾರೆ, ಅವ್ರ ಗಾಡಿ ಕಳ್ಸಾರ, ಅವ್ರ ಗಾಡಿ ಮೇಲೆ ಕಳ್ಸ್ಕೊಡ್ತೀವಿ.
ಹಾಂ ಹಾಂ. ಸೊ ಪೇಮೆಂಟ್ ಯಾವ ಥರ ಕೊಡ್ತಾರೆ ಸರ್?
ಪೇಮೆಂಟ್ ಹತ್ತು ದಿವ್ಸಕ್ಕೆ ಒಂದು ಸಲ ಪೇಮೆಂಟ್ ಕೊಡ್ತಾರೆ ಸರ್.
ಹತ್ತು ದಿವ್ಸಕ್ಕೆ ಒಂದು ಸಲ. ಸೊ ಫರ್ ಲೀಟ್ರ್ ಎಷ್ಟು ತೊಗೋತಾರೆ ಸರ್ ಅವರು?
ಅಂದ್ರೆ ಫ್ಯಾಟ್ ನಮ್ಮಲ್ಲಿ ಹೆಂಗೆ ಬರ್ತದಲ್ಲ, ಆಕಳದ ಆಕಳದ ಹಾಲು ಬೇರೆ ಮತ್ತು ಎಮ್ಮೆ ಹಾಲು ಬೇರೆ ಸಪ್ರೇಟ್ ಕಳಿಸ್ತೇವೆ ನಾವು.
ಹ್ಞೂ
ಎಮ್ಮಿದು ಮಿನಿಮಮ್ ಸಿಕ್ಸ್ಟಿ ಫೈವ್ ತನಕ ಬರ್ತದೆ sir per litre.
sixty five rupees litre litre.
ಹಾಂ, ಫ್ಯಾಟ್ ಮೇಲೆ ಇರ್ತದೆ ಸರ್ ಅದು ಅಮೌಂಟ್.
ಹಾಂ ಹಾಂ. ಹ್ಞೂ ಹ್ಞೂ
ಅವರು ಈಗ ಟೋಟಲಿ ಆಕಳ ಎಮ್ಮೆ, ಆಕಳ ಬೇರೆ ಎಮ್ಮೆ ಬೇರೆ.
ಹ್ಞೂ ಹ್ಞೂ
ಆಕಳನ ಹಳೆ ಭಾಳ ಇಪ್ಪತ್ತು ಮೂವತ್ತು ಮೂರು ಮೂವತ್ತ್ನಾಲ್ಕು ಥರ ಹೋಗ್ತದೆ.
ಮೂವತ್ತ್ನಾಲ್ಕು ಸಾವಿರ ಸರ್.
ಹಾಂ
ಒಂದು ತಿಂಗಳಿಗೆ ನೀವು ಹಾಲಿನ ಮೇಲೆ ಎಷ್ಟು ದುಡ್ಡು ತೆಗಿತೀರಿ, ಎಷ್ಟು ದುಡ್ಡು ಖರ್ಚು ಮಾಡ್ತೀರಿ ಇದಕ್ಕೆ?
ಸರ್, ಆಲ್ಮೋಸ್ಟ್ ಈಗ ನೋಡ್ರಿ ನಂದು ಮಿನಿಮಮ್ ಮ್ಯಾಕ್ಸಿಮಮ್ ಅಮೌಂಟ್ ಬರ್ಬೇಕಂದ್ರೆ ಒಂದು ಸೆವೆಂಟಿ ಫೈವ್ ತನಕ ಒಂದು ಹಪ್ತಾ ಬರ್ತದೆ. ಹತ್ತು ಹಪ್ತಾ ಅಂದ್ರೆ ಹತ್ತು ದಿವ್ಸಕ್ಕೆ ಒಂದು ಸಲ ಸೆವೆಂಟಿ ಫೈವ್ ತನಕ.
ಹತ್ತು ಹಾಂ, ಸೆವೆಂಟಿ ಫೈವ್ ತೌಸಂಡ್
ಹಾಂ, ಒಂದು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ನಮ್ಗೆ ಇದು ತಿಂಗಳಿಗೆ ಬರ್ತದೆ.
ತಿಂಗಳಿಗೆ ಬರ್ತದೆ. ಹ್ಞೂ
ಅದ್ರಾಗ ಇದಕ್ಕೆ ಹಾಕಿದ ಫೀಡು, ಹುಲ್ಲು, ಮನುಷ್ಯರ ಪಗಾರ ಅವೆಲ್ಲ ತೆಗಿಬೇಕಂದ್ರೆ ಸರ್ ಫಿಫ್ಟಿ ಪರ್ಸೆಂಟ್ ಹೋಗ್ತದೆ, ಫಿಫ್ಟಿ ಪರ್ಸೆಂಟ್ ಹೋಗ್ತದೆ.
ಹ್ಞೂ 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 ಫಿಫ್ಟಿ ಪರ್ಸೆಂಟ್. ಹ್ಞೂ ಹ್ಞೂ ಲೇಬರ್ ಚಾರ್ಜು.
ಲೇ ಅದೇ ಲೇಬರ್ ಚಾರ್ಜ್.
ಹಾಂ ಹ್ಞೂ ಹ್ಞೂ
ಇವು ಲೇಬರ್ ಅಂದ್ರೆ ಇದೆ ಲೇಬರ್ ಮನುಷ್ಯರೇ. ಅಂದ್ರೆ ಒಂದು ಬಿಹಾರಿ ನಾವು ಊರಾಗಿಂದ ಎರಡು ಮನುಷ್ಯರು ಅವರು ಸ್ಯಾಲ್ರಿ ಆಗಾರ ನಾವು ತೆಗ್ದೇವಲ್ಲ ತಿಂಗ್ಳಿಗೆ ತಿಂಗಳ ಫಿಫ್ಟಿ ಪರ್ಸೆಂಟ್ ಕಂಪಲ್ಸರಿ ಹೋಯ್ತು.
ಹ್ಞೂ ಹ್ಞೂ ಸರ್ ಫಿಫ್ಟಿ ಹೋದರೆ ಒನ್ ಲಾಕ್ ಆಯಿತು, ಉಳಿಯೇ ಉಳಿತಲ್ಲ ಸರ್
ಹಾಂ, ಒಂದು ಲಾಕ್ ಮೇ ಮ್ಯಾಕ್ಸಿಮಮ್ ಒಂದು
ಮ್ಯಾಕ್ಸಿಮಮ್ ಎಲ್ಲ ಮೇಂಟೆನೆನ್ಸ್ ಹೋಗಿ.
ಅದು ಮೆಂಟ್ ಅದು ಮಾಡ್ಬೇಕಂದ್ರೆ ಒಂದು ಮಗ ಬೇಕಾರ್ದಲ್ಲಿ ಅನ ಅವನಿಗೆ ಏನಾರ ಕೆಲಸ ಹಚ್ಕೊಡ್ಬೇಕಂತ ಕಸಿ ನಮ್ಗರ ಏನಾಗಲ್ಲ ಸದ್ಯಕ್ಕೆ.
ಹ್ಞೂ ಕೆಲಸ ಹಚ್ಕೊಡ್ಬೇಕು ಮಾಡಿದ್ದು. ಹ್ಞೂ ಹ್ಞೂ ಸರ್ ಈ ಆಕಳು ಎಷ್ಟು ಕೊಡ್ತದೆ ಸರ್ ಹಾಲು?
ಇದು ಒಂದು ಪಂದ್ರ ಲೀಟ್ರ್ ಕೊಡ್ತು ಅಂತ ಅಂದಾರೆ ಸರ್. ಈಗ ಹದಿನೈದು ಲೀಟ್ರ್ ಕೊಡ್ತಾರಂತ.
ಪಂದ್ರ. ಹ್ಞೂ ಹ್ಞೂ ಇನ್ನೂ ಇದ್ರದ್ದು ಪ್ರೊಡಕ್ಷನ್ ಚಾಲು ಆಗಿಲ್ಲ.
ಇಲ್ಲ, ಇನ್ನು ಮರಿ ಹಾಕ್ತದೆ ಎರಡು ಮೂರು ದಿವಸದಾಗ.
ಹಾಂ ಹಾಂ. ಯಾವ ಯಾವ ಹಸು ಅಂತಾರೆ ಸರ್ ಇದಕ್ಕೆ?
Jersey H ಎಫ್ದಾಗ.
Jersey ಎಚ್ ಎಫ್.
ಹಾಂ,
ಇವೆಲ್ಲ ಜರ್ಸಿನೇನಾ ಸರ್?
ಇವೆಲ್ಲ ಎಚ್ ಎಫ್ದಾಗೆ ಅವ ನೋಡ್ರಿ.
ಹಾಂ ಹಾಂ, ಕಂಪ್ಲೀಟ್.
ಹಾಂ, ಎಚ್ ಎಫ್ ಹಾಲು ಕೊಡ್ಲದ.
ಇವೆಲ್ಲ ಹಾಲು ಕೊಡುತ್ತಾವ ಸರ್?
ಈಗ ಮ್ಯಾಕ್ಸಿಮಮ್ ಇದು ಒಂದು ಹಾಲಿ ಮೇಲೆ ಅದ, ಇದು ಒಂದು ಹಾಲಿ ಮೇಲೆ ಅದ.
ಹ್ಞೂ ಹ್ಞೂ
ಇದು ಐದೈದು ತಿಂಗಳು ಗಬ್ಬವ ಈಗ.
ಹಾಂ ಹಾಂ.
ಇದು ಹಾಲು ಬಂದದ, ಇದು ಹಾಲು ಬಂದದ, ಇದು ಹಾಲು ಒಂದು ಎರಡು ಲೀಟ್ರ್ ಕೊಡ್ಲತ್ತು, ಬಾಕಿ ಎಲ್ಲ ಹಾಲು ಮೇಲೆ ಅವ.
ಹ್ಞೂ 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 ಹ್ಞೂ
ಅದು ಕ್ಲಿಯರ್ ಬಂದದ ಹಾಲು.
ಹ್ಞೂ ಹ್ಞೂ
ಇದೂ ಬಂದಾಗಿ ನನಗೆ ಅದ.
ಅಚ್ಚಾ ಅಚ್ಚಾ.
ಇದು ಐದು ಆರು ಐದು ಆರು ತಿಂಗಳು
ಹ್ಞೂ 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 ಹ್ಞೂ
ಗಬ್ಬ ಸರ್ ಇವು. ಇದು ಮಾಡಿದ್ರು ಭಾಳ ಒಳ್ಳೇದದ, ಮಾಡೋರಿಗೆ ಭಾಳ ಚಲೋ ಅದ ಅಂತ ತಿಳ್ಕೊರಿ.
ಹ್ಞೂ ಯಾವ ಥರ ಮಾಡಿದ್ರೆ ಒಳ್ಳೇದು ಅಂತ ಹೇಳಿದ್ರಿ ಸರ್? ಒಂದೇಳೆ ಯಾರಾದರೂ ರೈತರು ಮಾಡಬೇಕು ಅಂತೇಳಿ ಪ್ಲ್ಯಾನ್ ಇದ್ದವರಿಗೆ ನಿಮ್ಮ ಸೂಚನೆ ಏನದ?
ಈಗ ಸರ್ ನಾವು ಮಾಲಕಾಗಿ ಕುಲ್ಲಕ್ಕಾಗಲ್ಲ ಇದು ಈ ಬಿಸ್ನೆಸ್ದಾಗ ಮಾಲಕಾಗಿ ಕುಲ್ಲಕ್ಕಾಗಲ್ಲ.
ಹ್ಞೂ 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 ನೋ
ಮನುಷ್ಯರಿಗೆ ಹದ್ದೆ ಅಂದ್ರೆ ಮನುಷ್ಯರಿಗೆ ನಮಗೆ ಭಾಳ ಡಿಫ್ರೆನ್ಸ್ ಇರ್ತದೆ.
ಹ್ಞೂ ಹ್ಞೂ
ನೋಡ್ಕೋತಾನೆ ಇರ್ಬೇಕಾಗ್ತದೆ, ಮ್ಯಾಲ ಮ್ಯಾಲ ಮೇಂಟೈನ್ ಮಾಡ್ಕೋತಾ ಇರಬೇಕು, ನೋಡ್ಕೋತಾ ಇರಬೇಕು.
ಹ್ಞೂ
ಮುಂಜಾನೆ ನಾಲ್ಕಕ್ಕೆ ಬಿಹಾ ನೌಕರಿ ಮನುಷ್ಯ ಹೇಳ್ತಾನ, ಹುಲ್ಲು ಹಾಕ್ತಾನ, ಫೀಡ್ ಹಾಕ್ತಾನ, ಪಾಂಚ್ ಬಜೆ ಹಾಲು ತೆಗಿಲ ಕೊಡ್ತಾನ ಅವ.
ಹ್ಞೂ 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 ಹ್ಞೂ
ಸಾತರ ತನಕ ಹಾಲು ತೆಗಿದ, ಸಾತಕ್ಕೆ ಡಿಸ್ಪ್ಯಾಚ್ ಐತೆ ಹಾಲು. ಗಾಡಿ ಬರ್ತದೆ, ಅದು ಗಾಡಿ ಬರೋಣ ಹಾಲು ಮಾಡೋರಿಗೆ ಭಾಳ ಚಲೋ ಅದ ಸರ್ ಇದು.
ಎಷ್ಟು ಹಸುದಿಂದ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಂತ್ರಿ?
ಒಂದು ಫಸ್ಟಿಗೆ ಒಂದು ಐದು ಹಸು ಸ್ಟಾರ್ಟ್ ಮಾಡಬೇಕು, ಥೋಡೆ ಥೋಡೆ ಅನುಭವ ಬರ್ತಾ ಇರ್ತದೆ, ಅನುಭವ ಇರ್ತದೆ.
ಅನುಭವ ಆಯ್ತದ. ಹ್ಞೂ
ಅನುಭವ ಆಗೋಣ ಮತ್ತು ಮಾಡ್ಬೋದು, ಏನು ಪರವಾಗಿಲ್ಲ.
ಸರ್, ಇದು ಶೆಡ್ ನೀವು ಸಿಂಗಲ್ ಒನ್ ಟೈಮೇ ಕಟ್ಟಿರ ಸರ್, ಸ್ವಲ್ಪ ಸ್ವಲ್ಪ ಮಾಡಿದ್ರಿ?
ಇಲ್ಲ, ಒನ್ ಟೈಮಿಗೆ ಕಟ್ಟಿದೆ, ಒನ್ ಟೈಮ್ ಕಂಪ್ಲೀಟ್ ಒಂಬತ್ತು ಲಕ್ಷ ಹೋಗ್ಯಾವ ನೋಡ್ರಿ ನಾವು.
ಒನ್ ಟೈಮೇ. ಎಷ್ಟಾಗ್ಯದ ಸರ್ ಇದು ಶೆಡ್ ಕಂಪ್ಲೀಟ್ ಇನ್ವೆಸ್ಟ್ಮೆಂಟ್? ಒಂಬತ್ತು ಲಕ್ಷ ಶೆಡ್ ಓನ್ಲಿ.
ಹಾಂ,
ಆಮೇಲೆ ಸ್ವಲ್ಪ ಸ್ವಲ್ಪ ಪ್ರಾ ಇವು ಜೀವಿಗಳು ತಂದು.
ನಾನು ಫಸ್ಟಿಗೆ ಏನು ಮಾಡಿದೆ ಸರ್, ಅದು ಆಡಿನ ಮಾಡಿದ ಒಂದು ಎರಡು ಒಂದು ವರ್ಷ ಆಡಿನ ಮಾಡೋಣ, ಆಡಿಗೆ ನಮಗೆ ಮನುಷ್ಯ ಚಲೋ ಸಿಗೋಯ್ತು.
ಅಚ್ಚಾ. ಹ್ಞೂ ಹ್ಞೂ
ಅದ್ರ ಸಹ ನಾವು ಆಡು ತೆಗೆದು ಕಸಿ ಇದು ತೆಗೆದು ಇದು ಮಾಡೋದು ನಾವು ಡಿಸಿಷನ್ ತೊಗೊಂಡೆವು.
ಹ್ಞೂ
ಇದು ಸ್ವಲ್ಪ ಏನೋ ಒಂದು ಎರಡು ಫೀಟ್ ಹೈ ಹೈಟ್ ಇರಬೇಕಾಗಿತ್ತು. ಇದು ಒಂದು ಎರಡು ಫೀಟ್ ಹೈಟ್ ಇರ್ತಿರ್ತಲ್ಲ, ಆವಾಗ ಮತ್ತು ಬೆಸ್ಟ್.
ಹೌದೌದು. ಹ್ಞೂ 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 ಹ್ಞೂ
ಬ್ಯಾಸ್ಗಿದಾಗ ನಾವು ಇದು ಇದು ಇಟ್ಟಿದ್ದೇವೆ ಸರ್, ಶವರ್.
ಶವರ್.
ಹಾಂ, ಬ್ಯಾಸ್ಗಿದಾಗ ಹಾಂ ಹಾಂ ಸ್ಪೀಕ್ನೇ ಆಯ್ತು ಸರ್.
ಅಚ್ಚ ಅಚ್ಚ ಅಚ್ಚ. ನೀರು ಸ್ಪ್ರಿಂಕ್ಲಿಂಗ್ ಆಗ್ಲಕ್ಕು.
ನೀವು
ಹ್ಞೂ ಹ್ಞೂ ಫೀಲ್ಡ್ ಏನೇನು ಹಾಕ್ತೀರಿ ಸರ್ ಇವಕ್ಕೆ?
ಫೀಡ್ ಮ್ಯಾಕ್ಸಿಮಮ್ ಅಂದ್ರೆ ಮೇನ್ ಫೀಡ್ ಅಂದ್ರೆ ನಾವು ಸದ್ಯ ಬಾರ್ಲಿ ಯೂಸ್ ಮಾಡ್ಲತ್ತೇವೆ ಫಸ್ಟ್ ಹಿಡ್ದೆ.
ಬಾರ್ಲಿ. ಹ್ಞೂ
ಈಗ ಬಾರ್ಲಿದಾಗ ಕೆಲವು ಮಂದಿ ಅಂತಾರೆ ಬಾರ್ಲಿ ಹಾಕ್ದು ದನಗಳಿಗೆ ಚಲೋ ಇರಲ್ಲ, ಅದು ನಮ್ಗರ ಏನು ಕಂಡು ಬಂದಿಲ್ಲ. ಅದು ಹಾಲು ಪ್ರೊಡಕ್ಷನ್ ಹೆಚ್ಚಿಗೆ ಆಯ್ತು, ಬಾರ್ಲಿದ ಹಾಲು ಪ್ರೊಡಕ್ಷನ್ ಹೆಚ್ಚಿಗೆ ಆಯಿತು.
ಹಾಲು ಪ್ರೊಡಕ್ಷನ್ ಭೀ ಕಮ್ಮಿ ಆಯ್ತದ. ಹಾಂ ಹಾಂ ಹ್ಞೂ ಹ್ಞೂ
ನಮ್ಮಲ್ಲಿ ಇದು ಹಿಟ್ಟು, ಕಡಲೆ ಹಿಟ್ಟು, ಸೋಯಾ ಹಿಟ್ಟು ಮತ್ತು ಜೋಳ ಜೋಳ ಮೆಕ್ಕೆಜೋಳ, ಇವು ಬೂಸ, ತೊಗರಿ, ಉದ್ದು, ಹೆಸರು ಎಲ್ಲ ಕ ಮಿಲ್ದಾಗಿನ ತಂದು ಬೂಸ ಅವ ಸರ್ ಇವು.
ಹ್ಞೂ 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 ಅಚ್ಚ ಅಚ್ಚ.
ಹಾಂ ಹಾಂ ಮಿಲ್ದಿಂದ ತರ್ಸಿನ ಬಿ ಬೂಸ ಅವು.
ಮೇಲಿಂದ ತರಿಸ್ತೀರಿ ಇವೆಲ್ಲ? ಹ್ಞೂ ಹ್ಞೂ
ಎಲ್ಲಿ ಯಾವ ಸೀಸನ್ದಾಗ ಏನು ಚೀಪ್ ಸಿಗ್ತದಲ್ಲ ಅದು ನಾವು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ತಂದು ಸ್ಟಾಕ್ ಇಕ್ಕೋತೀರಿ.
ಹಾಂ
ಹ್ಞೂ ನೆಕ್ಸ್ಟ್ ಇವು ಕರುಗಳು ಏನು ಸರ್ ಇಲ್ಲೇ ಬೆಳ್ಸ ಕಡೆದೇ ಇಟ್ಟಿರಿ?
ಹಾಂ ಬೆಸ್ಟ್ ಸರ್ ಹಿಂಗೆ. ಯಾಕಂದ್ರೆ ಇವು ಭಾಳ ಸಣ್ಣವು ಅಲ್ಲ, ಏನ ಸಣ್ಣವು ಇದ್ದಿನ ಕಡೆ ಅವು ಏನ ಇವು ದೇಶಿ ಹಾಕೋದು ಸರ್ ಅದು.
ಹ್ಞೂ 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 ಇದು ದೇಶಿ ಆಕಳು.
ಹಾಂ.